ಉಪ್ಪಿನ ಮುದ್ದೆ ಮತ್ತು ಹುಲಿ. ಈ ಒಂದು ಕಥೆಯಲ್ಲಿ ಕೆಲವೊಂದು ಸಮಯ ಸಂದರ್ಭಗಳಲ್ಲಿ ಬುದ್ಧಿ ಬಳಸಿದರೆ ಯಾವುದೇ ರೀತಿಯಾದಂತಹ ಬಲಶಾಲಿಯಾದಂತಹ ಶತ್ರುವನ್ನು ಸಹ ತಡೆಯಬಹುದು ಎಂಬುದಕ್ಕೆ ಈ ಕಥೆಯು ಒಂದು ಉತ್ತಮವಾದಂತಹ ಉದಾಹರಣೆಯಾಗಿದೆ. ಒಂದು ಚಿಕ್ಕ ಗ್ರಾಮದಲ್ಲಿ ಕೇಶವ ಎಂಬ ರೈತನೊಬ್ಬನಿಗೆ ಅನ್ನ ಹಸಿವಿನ ಬಗ್ಗೆ ವಿಶೇಷವಾದಂತಹ ಪ್ರೀತಿ ಇತ್ತು. ಅವನಿಗೆ ಹೆಚ್ಚು ಇಷ್ಟವಾಗಿದ್ದದ್ದು ಎಂದರೆ ಉಪ್ಪಿನ ಮುದ್ದೆಗಳು. ಪ್ರತಿದಿನ ಮಧ್ಯಾಹ್ನದ ಹೊತ್ತಿನಲ್ಲಿ ಒತ್ತಾರೆಗೆ ಎದ್ದು ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ಬಂದು ಉಪ್ಪಿನ ಮುದ್ದೆಯನ್ನು ಸವಿದು ತಿನ್ನುವುದು ಅವನ ದಿನಚರಿಯ ಭಾಗವಾಗಿತ್ತು. ಒಂದು ದಿನ ಕೇಶವ ಬಿತ್ತನೆಗೆ ಹೋಗುವ ಮುನ್ನ ತನ್ನ ಪತ್ನಿಗೆ ಬಿಸಿ ಬಿಸಿ ಉಪ್ಪಿನ ಮುದ್ದೆ ತಯಾರಿಸಿ ಬಟ್ಟೆಯಲ್ಲಿ ಕಟ್ಟಿ ತಂದುಕೊಡಲು ಹೇಳಿದ. ದಿನದ ಕೆಲಸದ ಮಧ್ಯದಲ್ಲಿ ಅವನ ಹಸಿವಿನಿಂದಾಗಿ ವಿಶ್ರಾಂತಿಗಾಗಿ ಬಸ್ಸು ಹತ್ತಲು ತಯಾರಾದ. ಅವನು ತನ್ನ ಮುದ್ದೆಗಳೊಂದಿಗೆ ಒಂದೆರಡು ತಿಂದಾಗಲೇ ಅರಣ್ಯದಿಂದ ಒಂದು ಹಸಿದ ಹುಲಿ ಬರುತ್ತಿತ್ತು. ಹಸಿವಿನಿಂದ ಹುಲಿ ಅವನ ಮೇಲೆ ದಾಳಿ ಮಾಡಲು ಮುಂದಾಯಿತು. ಹೆದರಿದಂತಹ ಕೇಶವ, "ಹುಲಿಯಯ್ಯ, ನನ್ನನ್ನು ತಿನ್ನಬೇಡ, ನಾನು ನಿನಗೆ ಇಷ್ಟು ಬಿಸಿ ಬಿಸಿ ಉಪ್ಪಿನ ಮುದ್ದೆಗಳನ್ನು ಕೊಡುವೆ" ಎಂದು ಚಾತುರ್ಯದಿಂದ ಉತ್ತರಿಸಿದ. ಹುಲಿ ಅದಕ್ಕೆ ಒಪ್ಪಿ ಅಪ್ಪಟ ಉಪ್ಪಿನ ಮುದ್ದೆ ಬಿಸಿಯಾಗಿ ಸವಿಯಲು ಬುದ್ಧಿವಂತನಾಗಿರುವೆನು ಎಂದಿತು. ಅದನ್ನು ಕೇಳಿ ಕೇಶವ ಬಿಸಿ ಉಪ್ಪಿನ ಮುದ್ದೆಯನ್ನು ಹುಲಿಯ ಬಾಯತ್ತ ಎಸೆದ. ಉಪ್ಪಿನ ಮುದ್ದೆ ತುಂಬ ಬಿಸಿ ಮತ್ತು ಹುಲಿಯ ನಾಲಿಗೆಯ ಮೇಲೆ ಇಳಿದ ತಕ್ಷಣ ಹುಲಿ ತಾಳಲಾರದೆ ಜಂಪಿಸಿ ದಿಕ್ಕತಪ್ಪಿ ಓಡಿತು. ಈ ಕಥೆಯಲ್ಲಿ ಕೆಲವೊಂದು ಸಮಯ ಸಂದರ್ಭಗಳಲ್ಲಿ ನಾವು ಬಲಶಾಲಿಯಾಗಬೇಕು, ಆಗ ಮಾತ್ರ ಶತ್ರುವನ್ನು ತಡೆಯಲು ಸಾಧ್ಯವಾಗುತ್ತದೆ.